ಅಣ್ಣ ಇಲ್ಲಿ ನೋಡಿ, ಈಗ ನೋಡಿ ಅಣ್ಣ, ಇದು ಫುಲ್ ಹೋಗ್ಬಿಟ್ಟಿದೆ. ಬನ್ನಿ ನೋಡಿ ಅಣ್ಣ,
ಅಣ್ಣ
ನೋಡಿ, ಇದು ಫುಲ್ ಹೋಗ್ಬಿಟ್ಟಿದೆ ಅಣ್ಣ.
ಅಲ್ಲ ಕಣ, ಇಲ್ಲ ಅಶೋಕ್ ಇದ್ದಾರೆ, ಒಂದು ನಿಮಿಷ.
ಇಲ್ಲಿ ನೋಡಿ, ಇಲ್ಲಿ ಹೋಯ್ತಾ ಇದೆ ನೋಡಿ.
ಹೇಳು ಹೇಳು.
ಇದು ಅಣ್ಣ, ಈ ಸ್ಟ್ರೈಟ್ ಬಂದ ತಕ್ಷಣ ಬಿದ್ದೋಗುತ್ತೆ ಅಣ್ಣ. ನೋಡಿ, ಈಗ ಆಲ್ರೆಡಿ ಅದು ಬೀಳಕ್ ಶುರು ಆಯ್ತು ನೋಡಿ. ಆ ಥರ ಫುಲ್ ಬೀಳಕ್ ಶುರು ಆಯ್ತು.
ಸರ್, ಹಂಗೆ ಕೊಡಿ ಸರ್.
ಅಣ್ಣ, ಇದು ಆಕ್ಚುಲಿ ಈ ಹೈಟ್ ಬರ್ಬೇಕು.
ಹೌದೌದು,
ಬ್ಯಾಕ್ ಸೈಡ್ ವೈಟಿಶ್ ಬಂದ್ಬಿಡುತ್ತೆ.
ಎರಡು ಬೇಕಲ್ವಾ?
ಈ ಹೈಟ್ ಬರ್ಬೇಕು.
ಎರಡು ಬೇಕಲ್ಲ ಬಿಸಿಲಲ್ಲಿ ಯೂಸ್ ಮಾಡಬೇಕು ಅಣ್ಣ. ಹಂಗಾಗಿ
ಇದು ಕರೆಕ್ಟ್ 55 ದಿನ ಆಯ್ತು ಸರ್ ಹಾಕಿ, ಈ ಲೆವೆಲ್ ಬರ್ಬೇಕು ಜೋಳ.
ಬೇಕೇ ಬೇಕಲ್ಲಣ್ಣ.
ಬೆಳೆಯಂಗಿಲ್ಲ ಅಣ್ಣ, ಇದು ಈ
ಬೆಳೆಯಂಗಿಲ್ಲ, ಶೀತ ಜಾಸ್ತಿ ಆಗಿದೆ.
ಮೇಡಮ್, ಈಗ ಒಂದ್ ಕಡೆ
ಅವಕಾಶ ಯಾವತ್ತು ಸಿಗುತ್ತೆ? ಅಧ್ಯಕ್ಷ ಸುಮ್ನೆ ನಿಂತ್ಕೋಬೇಡಿ, ಹೇಳಿ.
ರೈತರು ಹೇಳೋದಿದ್ರೆ
ರೈತರುಗಳೇನು ಹೇಳಂಗಿದ್ರೆ ಹೇಳ್ರಪ್ಪ, ಕ್ಲೀನ್ ಆಗಿದೆ.
ರೈತರು ಮಾತ್ರ
ಹೇಳಿ, ನಿಮ್ಗೆ ಸಮಸ್ಯೆಗಳು ಏನ್ ಏನೇನಾಗಿದೆ, ಏನಾಗ್ಬೇಕು ಅಂತ ಹೇಳಿ.
ರೈತರು ಮಾತ್ರ
ಹೇಳಿ ಹೇಳಿ,
ರೈತರು ಮಾತ್ರ 55ರಿಂದ 60 ದಿನದ ಬೆಳೆ ಈ ಲೆವೆಲ್ಗೆ ಈಗ ಸುಲಭ ಎರಡನೇ ಟ್ರಿಪ್ ಗೊಬ್ಬರ ಕೊಡ್ಬೇಕಾಯ್ತು.
ಇಷ್ಟೊತ್ತು ಆಯ್ತು, ಹೇಳಿದಿರ. ಈಗ ಏನಾಗ್ಬೇಕು ನಿಮ್ಗೆ?
ಇದು ಪರಿಹಾರ ಪರಿಹಾರ
ಅದ್ರ ಬಗ್ಗೆ ಹೇಳಮ್ಮ.
ಆಯ್ತು, ಹೇಳ್ರಪ್ಪ, ನೀವೇನೇನಾಗ್ಬೇಕು?
ಈಗ
ಈಗ ಖರ್ಚು ಲೆಕ್ಕ ಹಾಕಿದ್ರೆ
ಅಣ್ಣ, ಒಂದೇ ನಿಮಿಷ, ಒಬ್ಬರು ಮಾತಾಡ್ರಿ ಯಾರನ್ನ.
ಎಕರೆಗೆ 50,000 ಕೊಡ್ಲಿ ಬಿಡೋಣ.
ನಾವೆಲ್ಲ ಈ ಬೆಳೆ ಹೋದಂಗೆ ಇಲ್ಲ, ಏನು ಮಾಡಕ್ಕಾಗಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಇನ್ನೊಂದೇನೋ ಸ್ಪ್ರೇ ಮಾಡ್ಬೋದು ಅಂತಾರೆ, ಅದು ಗ್ಯಾರಂಟಿ ಇಲ್ಲ. ಸೊ ಅದು ಬಿಟ್ಬಿಡ್ರಿ. ಈಗ ನಾನು ಬಂದಿದ್ದೀನಿ, ವಿರೋಧ ಪಕ್ಷದ ನಾಯಕರು ಬಂದಿದ್ದೀನಿ, ನಾನು ಭೇಟಿ ಮಾಡಿದ್ದೀನಿ. ಸರ್ಕಾರಕ್ಕೆ ನಾವು ವರದಿ ಕೊಡ್ಬೇಕಂತ ಹೇಳ್ಬೇಕು, ಎಷ್ಟು ಕೊಡ್ರಿ ಏನು ಅಂತ. ಏನ್ ನಿಮ್ ಬೇಡಿಕೆ ಏನಾಗ್ಬೇಕು?
50,000 ಕೊಡ್ಲಿ ಅಣ್ಣ ಎಕರೆಗೆ.
ಏನು ಇದು ಪರಿಹಾರ ಕೊಡಿಸ್ಬಿಡಿ ಸರ್.
ಒಂದು ವರ್ಷದ ವಾಸ, ವರ್ಷದ ನಮ್ಗೆ ಆದಾಯ ವರ್ಷಕ್ಕೆ 2ರಿಂದ 3 ಲಕ್ಷ ನಮ್ಗೆ ಆದಾಯ ಇರುತ್ತಣ್ಣ. ಎಕರೆಗೆ 2 ಲಕ್ಷ ಕೊಡ್ಸ್ರಿ ಅಣ್ಣ. ನಾವು ಜಮೀನೇ ಮಾಡಲ್ಲ, ಅವರೇ ಮಾಡ್ಕೊಳ್ಳಿ.
ಅದರಲ್ಲೂ ಅವ್ರ ತಜ್ಞರನ್ನ ಕೇಳಿ ಒಂದ್ ಎಕರೆಗೆ ಎಷ್ಟು ಇಳುವರಿ ಬರುತ್ತೆ, ಎಷ್ಟು ಖರ್ಚು ಬರ್ಬೋದು, ಅದ್ರ ಪ್ರಕಾರ ನಮಗೆ ಒಂದು ಇದನ್ನ ಪರಿಹಾರ ಹಾಕ್ಬಿಡಿ.
ವರ್ಷಕ್ಕೆ 2 ಲಕ್ಷ
ರೈತರಿಗೆ ರೈತನ ಮಾತೇ ಬೇಡ, ಅವರಿಗೆ ಗೊತ್ತಿದೆಯಲ್ಲ ಏನ್ ಮಾಡ್ಬೋದು ಏನು. ಅವ್ರು 40-50 ಸಾವಿರ ರೂಪಾಯಿ.
ಏನ್ ಹೆಸರು?
ನಾಗರಾಜ.
ನಾಗರಾಜ್ ಅಣ್ಣ. ಕರೆಕ್ಟ್ ಆಗಿ ಇವು ಬಿಟ್ಬಿಡು, ಅವ್ನ ಡ್ರೆಸ್ ನೋಡಿದ್ರೆ ಗೊತ್ತಾಗುತ್ತೆ.
ಅಣ್ಣ, ನೀವು ಬಂದಿದ್ದೀರ.
25 ಕ್ವಿಂಟಲ್ ಅನ್ನ ಬರೋದು ನಿಮ್ಗೆ ಎಕರೆಗೆ.
30 ಕ್ವಿಂಟಲ್ ಬರುತ್ತೆ. 30 ಕ್ವಿಂಟಲ್ಗೆ 2,500 ರೂಪಾಯಿ ರೇಟ್ ಹಂಗೆ. 70,000 ಆಯ್ತು.
ಖರ್ಚು ಮಾಡಿರ್ತಾರೆ.
ಔಷಧಿ ಹೊಡೆಯಕ್ಕೆ 700 ರೂಪಾಯಿ ಮತ್ತೆ ಒಂದು ಕೊಟ್ರೆ ಎಣ್ಣೆ ಕೇಳ್ತಾರೆ ಅಣ್ಣ. ಯಾರು ಸುಮ್ನೆ ಬಂದು ಕೆಲಸ ಮಾಡಲ್ಲ. ಆಮೇಲೆ ಈ ಮಳೆಯಲ್ಲಿ ಈ ಮಳೆಯಲ್ಲಿ ಔಷಧಿ ಹೊಡೆದ್ರೆ ಅಣ್ಣ
ನಮ್ದು 25,000.
ಹೋಗ್ಬಿಡುತ್ತೆ ಕೈಯದು.
50,000 ಕೊಟ್ಟರೆ ನಷ್ಟದಿಂದ ಆಚೆ ಬರ್ತಾರೆ. ಒಂದು 50,000 ಕೊಟ್ಟರೆ ನಷ್ಟದಿಂದ ಆಚೆ ಬರ್ತಾರೆ.
ಇದು ಐಡೆಂಟಿಫೈ ಆಗಿದೆ Aluru ತಾಲೂಕಲ್ಲಿ. ಆ 930 ಎಕರೆಗೆ ಈ 25,000 ಅಂತ ಆಗಿದೆ.
ಅಲ್ಲ ರೀ, 12,000 ಹೆಕ್ಟೇರ್ ಆಗಿರೋದು
ಜಿಲ್ಲೆಗೆ ಹಾಕಿದ್ದಾರೆ ಕಣ ಅವರು.
ಅದ್ರ ಜಿಲ್ಲೆದೇ ನಾವು ಮಾತಾಡೋದಲ್ಲ.
ಅಣ್ಣ, ಇವರು ಬೀಜ ಕೊಟ್ಟಲ್ಲ ಅಣ್ಣ, ಅವಾಗ ಈ ಔಷಧಿ ಹೊಡಿರಿ ಅಂತ ಮುಂಚೆನೆ ಏನು ಕೇಳಿದ್ರು? ಅವ್ರಿಗೆ ಹೆಂಗ್ ಗೊತ್ತಿತ್ತು ಈ ರೋಗ ಬರುತ್ತೆ ಅಂತ?
ಹೇಳಮ್ಮ.
ಸರ್, ಕಳೆದ ವರ್ಷ ಅಲ್ಲಲ್ಲಿ ದುದ್ದ ಈ ಕಡೆ ಭಾಗದಲ್ಲೆಲ್ಲ ಹಿಂಗಾರಲ್ಲಿ ಬಂದಿತ್ತು ಸರ್, ರಿಪೋರ್ಟ್ ಆಗಿತ್ತು. ಹಾಗಾಗಿ ಒಂದು ಮುಂಚಿತವಾಗಿ ಪ್ರಚಾರ ಮಾಡಿದ್ರೆ ಇಂಥ ಇಂಥ ಪೂರ್ವ ಮುಂಜಾಗ್ರತೆ ಕ್ರಮಗಳನ್ನ ಕೈಗೊಳ್ಳಿ, ಏನೇನ್ ಸಿಂಪರಣೆ ಮಾಡ್ಬೋದು ಅನ್ನೋದು ಪಾಂಪ್ಲೆಟ್ ಮಾಡಿ ವಿತರಣೆ ಮಾಡಿಸಿದ್ವಿ ಸರ್.
ಇದು
ಏರ್ ಬಾರ್ನ್ ಡಿಸೀಸ್ ಆಗಿರೋದ್ರಿಂದ.
ನೀವು ಒಂದ್ ನಿಮಿಷ, ನೀವು ಸುಮ್ಮನೆ ಏನೇನೋ ರೀಸನ್ ಕೊಡ್ಬೇಡಿ. ನಿಮಗೆ ಬೀಜದ ಕಂಪನಿಯವರು ನೀವು ಅವ್ರ ಬೀಜಕ್ಕೆ
ಒಂದೇ ವೆರೈಟಿ ತಗೋಬೇಕು ಅಂತ ಆಯ್ತಾ ಬೀಜ?
ಯಾಕೆ ಎರಡೆರಡು ಸರಿ ಔಷಧಿ ಹೊಡಿಬೇಕು? ಆ ರೀಸನ್ ಎಲ್ಲ ನೀವು ಏನ್ ಕೇಳಿದ್ರಿ?
ನೀವು ಬೀಜ ಕೊಡ್ತಾರಲ್ಲ.